ಎಲ್ಲ ಶಾಸಕರು ಹೋಗಿಲ್ಲ. ಇವತ್ತು ನಮ್ಮ ಪಕ್ಷದ ಹೈಕಮಾಂಡ್ ನಮ್ಮ ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ, ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಧ್ಯಕ್ಷರ ಮುಂದಾಳತ್ವದಲ್ಲಿ ಒಂದು ಇವತ್ತಿನ ರಾಜ್ಯದಲ್ಲಿ ಪರಿಸ್ಥಿತಿ ಬಗ್ಗೆ ರಿವ್ಯೂ ಮಾಡಲಿಕ್ಕೆ, ಅದು ಮಾಹಿತಿಯನ್ನು ಕೊಡಲಿಕ್ಕೆ ಹೋಗಿದ್ದಾರೆ. ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಅದಾದಮೇಲೆ ನಾವು ನಾವೇ ಶಾಸಕರುಗಳೆಲ್ಲ ಒತ್ತಾಯ ಮಾಡ್ತಾಯಿದ್ದೀವಿ, ನಾವೆಲ್ಲ ಯಾಕೆ ಪ್ರೆಸಿಡೆಂಟ್ ಆಫ್ ಇಂಡಿಯಾನ ಭೇಟಿ ಮಾಡಿ ಇವತ್ತಿನ ಸಮಸ್ಯೆಗಳ ಬಗ್ಗೆ, ಇವತ್ತು ಏನು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಒಂದಾಗಿ ನಮ್ಮ ಮೇಲೆ ಒಂದು ಗದಾಪ್ರಹಾರ ಮಾಡಲಿಕ್ಕೆ ಹೊರಟಿದ್ದಾರೆ, ಅದೆಲ್ಲ ನಾವು ಇರ್ತಕ್ಕಂಥ ವಿಚಾರನ ಅವ್ರಿಗೆ ಮನವಿ ಅವ್ರಿಗೆ ಮನದಟ್ಟು ಮಾಡ್ಕೊಳ್ಳೋಕ್ಕೆ ನಾವೆಲ್ಲ ಹೋಗಬೇಕು ಅಂತ ತೀರ್ಮಾನ ಮಾಡ್ತಾ ಇದ್ದೇವೆ. ಆದಷ್ಟು ಬೇಗ ರಾಷ್ಟ್ರ ಇವ್ರನ್ನ ರಾಷ್ಟ್ರಪತಿಗಳನ್ನ ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಎಲ್ಲ ಶಾಸಕರು ಒಡಗೂಡಿ ಮಾಡ್ತೇವೆ ಅನ್ನುವಂಥ ಮಾಹಿತಿಯನ್ನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಮೂಡ ಹಗರಣದ ಬಗ್ಗೆ ನಾನು ನಾನು ಒಬ್ಬ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಸದಸ್ಯ. ಎರಡು ಸಾವಿರದ ಎಂಟರಿಂದ ಮೊದಲನೇ ಬಾರಿ ಶಾಸಕನಾದ ಮೇಲೆ, ಎರಡನೇ ಬಾರಿ ನಾನು ಮರು ಆಯ್ಕೆ ಆದಮೇಲೆ, ಮೂರನೇ ಬಾರಿ ನಾನು ಸೋತು ಈಗ ಮತ್ತೆ ಆಯ್ಕೆ ಆಗಿದೆ. ನಾನು ಮೂರು ಬಾರಿ ಶಾಸಕರಾಗಿ ಕೆಲಸ ಮಾಡಿದ್ದೇನೆ ಮೈಸೂರು ನಗರಾಭಿವೃದ್ಧಿ. ಈ ಅರ್ಜಿ ಇಲ್ದೇ ಹೆಂಗೆ ಮಂಜೂರಾತಿ ಬಾತಿ ಮಾಡೋಕ್ಕಾಗ್ತದೆ? ಅರ್ಜಿ ಇಲ್ಲ ಅಂತ ನಾವೇನು ಹೇಳಿಲ್ಲ. ಮಂಜೂರಾತಿ ಮಾಡಿ ಮಂಜೂರಾತಿ ಮಾಡ್ಕೊಳ್ಳಿಕ್ಕೆ ನಾವು ಅರ್ಜಿ ಕೊಟ್ಟಿದ್ವಿ. ನೀವು ತಪ್ಪು ತಪ್ಪು ಬರೆದಾಗ ಅದು ವೈಟ್ನರ್ ಆಗ್ತಕ್ಕಂಥದ್ದು ಸಹಜವಾಗಿ. ಅದನ್ನು ಪರಿಶೀಲನೆ ಮಾಡಲಿ. ಈಗ ನ್ಯಾಯಾಂಗ ತನಿಖೆ ಕೊಟ್ಟಿದ್ವಿ, ಒನ್ ಮ್ಯಾನ್ ಕಮಿಟಿ ಕೊಟ್ಟಿದ್ವಿ. ಅದು ನ್ಯಾಯಾಂಗ ತನಿಖೆ ಮಾಡಿ ಯಾರು ತಪ್ಪಾಗಿದೆ ಯಾರು ಸರಿ ಇಲ್ಲ ಅಂತಿದ್ವಿ. ಈಗ ವಿಜೇಂದ್ರ ಅವರ ಅಂದರೆ ಯಡಿಯೂರಪ್ಪನವರ ತಂಗಿ ಮಕ್ಳಿಗೆ ಕೊಟ್ಟಿರ್ತಕ್ಕಂಥದ್ದಿಲ್ವಾ? ಯಡಿಯೂರಪ್ಪನವರ ಯಡಿಯೂರಪ್ಪನವರ ತಂಗಿ ಮಕ್ಕಳಿಗೆ ಫಿಫ್ಟಿ ಫಿಫ್ಟಿಲಿ ತಗೊಂಡಿದ್ದಾರಾ ಇಲ್ವಾ? ಹೇಳಿ ಅವರು ಅಷ್ಟೊಂದು ಪ್ರಾಮಾಣಿಕವಾಗಿದ್ದರೆ. ಜೆ ಕಾಂಗ್ರೆಸ್ದು ಇದು ಜೆ ಡಿ ಎಸ್ನ ಶಾಸಕರುಗಳ ಫಿಫ್ಟಿ ಫಿಫ್ಟಿಲಿ ಎಷ್ಟು ತಗೊಂಡವ್ರೆ? ಸಾವಿರದ ಎಂಟುನೂರಿಂದ ಎರಡು ಸಾವಿರ ಚಿಲ್ಲರೆ ಸೈಟ್ಗಳನ್ನ ಇವರೆಲ್ಲ ವ್ಯವಸ್ಥಿತವಾಗಿ ತೆಗೆದುಕೊಂಡಿದ್ದಾರಲ್ಲ, ಅದು ಯಾರ್ದು? ಫಿಫ್ಟಿ ಫಿಫ್ಟಿ ತಗೊಂಡಿಲ್ವಾ? ಅದ್ಯಾವುದೋ ಇನ್ನೊಂದು ಹೆಸರಲ್ಲಿ ತಗೊಂಡಿಲ್ವಾ? ಇವ್ರು ಇವ್ರ ಮಕ್ಳಿಗೆ, ಅಕ್ಕನ ಮಕ್ಳಿಗೆ, ತಮ್ಮನ ಮಕ್ಳಿಗೆ, ಚಿಕ್ಕಪ್ಪನ ಮಕ್ಳಿಗೆ, ದೊಡ್ಡಪ್ಪನ ಮಕ್ಳಿಗೆ ಕೊಟ್ಟಿಲ್ವಾ? ಸನ್ಮಾನ್ಯ ಸಿದ್ದರಾಮಯ್ಯನವರು ಅವರ ಪತ್ನಿ, ಸನ್ಮಾನ್ಯ ಸಿದ್ದರಾಮಯ್ಯನವರಲ್ಲ, ನೇರವಾಗಿ ಅರ್ಜಿದಾರರಲ್ಲ ಅವರು, ಅವ್ರದ್ದು ಒಂದೇ ಒಂದು ಸಹಿ ಸಹ ಇಲ್ಲ. ನಂಗಾರೆ ಸ್ವಾತಂತ್ರ್ಯದ ಹಕ್ಕು ಎಲ್ಲರಿಗೂ ಇದೆ ಅಂತ ಹೇಳ್ತೀರಿ, ಸಮಾನವಾದ ಹಕ್ಕು ಇದೆ ಅಂತ ಹೇಳ್ತೀರಿ ಈ ದೇಶದಲ್ಲಿ. ನಾವು ಇನ್ನೊಂದು ನಿಮಗೆ ಗಮನದಲ್ಲಿರಲಿ, ಫಿಫ್ಟಿ ಫಿಫ್ಟಿ ಕೊಡ್ತಕ್ಕಂಥದ್ದನ್ನು ಈ ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ನಮ್ಮ ಸಭೆಗೆ ಮಣಿಸಲ್ಲ. ಮಂಜೂರಾತಿಗೆ ನಾವು ಮಾಡಿದ್ದೀವಿ ಅಂತಲೂ ಮಣಿಸಲ್ಲ. ಯಾಕೆಂದರೆ ಅವ್ರಿಗೆ ಡಿಸ್ಕ್ರಿಷನರಿ ಪವರ್ಸ್ ಇದೆ. ಹಿಂದೆ ಇದ್ದಂಥ ನಟೇಶ್ ಅಂತ ಹೇಳಿ ಏನು ಕಮಿಷನರ್ ಇದ್ದರು, ಆ ಕಾಲದಿಂದ ಪ್ರಾರಂಭ ಆಗಿ ಇದು ದಿನೇಶ್ ಕಾಲದಲ್ಲಿ ಕೊನೆಗೆ ತಲುಪಲಾರ್ದ ಮಟ್ಟಕ್ಕೆ ಹೋಗಿದೆಯೋ, ಇದಕ್ಕೆ ಕಾರಣಕರ್ತರು ಅಧಿಕಾರಿಗಳೇ ಹೊರತು ಯಾವುದೇ ರೀತಿಯ ಸಮಿತಿಗೆ ನಗರಾಭಿವೃದ್ಧಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಸಮಿತಿ ಕಾರಣ ಅಲ್ಲ ಅನ್ನುವಂಥ ಮಾತನ್ನು ನಿಮಗೆ ಸ್ಪಷ್ಟವಾದ ಮಾತುಗಳಲ್ಲಿ ಹೇಳಿ ಬಯಸ್ತೇನೆ. ಅಧಿಕಾರಿಗಳೇ ಮಾಡಿರೋದು. ನಾವು ಯಾರ ಗಮನಕ್ಕೂ ಬರೋದಿಲ್ಲ, ಅಧ್ಯಕ್ಷರು ಗಮನಕ್ಕೂ ಬರೋದಿಲ್ಲ, ಅಧ್ಯಕ್ಷರು ಗಮನಕ್ಕೂ ಬರೋದಿಲ್ಲ, ಯಾವ ಮೆಂಬರ್ ಗಮನಕ್ಕೂ ಬರೋದಿಲ್ಲ. ಅಧಿಕಾರಿಗಳಿಗೆ ಡಿಸ್ಕ್ರಿಷನರಿ ಪವರ್ಸ್ ಇದೆ. ಮೂಡ ಆ್ಯಕ್ಟ್ ಏನು ಏನು ಆ್ಯಕ್ಟ್ ಇದೆ, ಆ್ಯಕ್ಟ್ ಪ್ರಕಾರ ಯಾವ ಅಧಿಕಾರ ಅವ್ರಿಗೆ ಇರ್ತಕ್ಕಂಥ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಳ್ತಕ್ಕಂಥ ಅಧಿಕಾರಿಗಳ ಮೇಲೆ ಕ್ರಮ ಆಗಬೇಕು. ಯಾರು ತಪ್ಪು ಮಾಡಿದ್ರೆ ಅವ್ರು ಶಿಕ್ಷೆ ಆಗಲಿ. ನಾವು ಬೆನಿಫಿಟ್ಸ್ ಪಡೆದಿದ್ದಾರಲ್ಲ, ಬೆನಿಫಿಟ್ಸ್ ಪಡೆದವ್ರು ಒಬ್ಬರೇ ಇದ್ದಾರಾ? ಎಲ್ಲರೂ ಅವರಲ್ಲ, ಎಲ್ಲರದು ಹೇಳಿ ಸರ್. ಸುಮ್ಮನೆ ಅಲಿಗೇಷನ್ಸ್ ಇದೆ, ಎನ್ಕ್ವೈರಿ ಮಾಡ್ತಾ ಇದ್ದಾರೆ, ತನಿಖೆ ನಡೀತಾ ಇದೆ, ಅದೇನದೇ ಅದನ್ನು ದೃಢೀಕರಿಸುತ್ತೆ. ಅದನ್ನು ಸುಮ್ಮನೆ ಇಲ್ಲದೆಲ್ಲ ಹೇಳ್ತಾರೆ, ಇಲ್ಲದೆಲ್ಲ ಮಾಡ್ತಾರೆ.